Hi, hello everybody. Welcome to Vikas Commerce Tutorials and I am Mr. Vikas Mandke here. ಸ್ನೇಹಿತರೆ, ಇವತ್ತಿನ ಸೆಷನ್ 4 ಅಂಕಗಳ ಪ್ರಮುಖ ಪ್ರಶ್ನೆ ಕನ್ನಡ ಮಾಧ್ಯಮದಲ್ಲಿ ದ್ವಿತೀಯ PUC ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಸೆಷನ್ ಇದಾಗಿರ್ತದೆ. Second PUC business study 4 marks important questions and Kannada ಮೀಡಿಯಮ್ದಲ್ಲಿ ತೊಗೊಂಡ್ಬರ್ತಾ ಇದ್ದೀನಿ. ಈಗಾಗಲೇ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. 8 marks important questions Kannada medium as well as English medium ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ಆ ಎಲ್ಲದರ ವಿಡಿಯೋ ಲಿಂಕ್ಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಸಿಗ್ತದೆ, ಅದನ್ನು ಕೂಡ ನೀವು ಹೋಗಿ ನೋಡ್ಕೊಂಡು ಬರಬಹುದು. 8 ಮಾರ್ಕ್ಸ್, ಈಗ 4 ಮಾರ್ಕ್ಸ್ ಸೆಷನ್ ಮುಗಿತಾ ಇದೆ. ಇನ್ನು ಮುಂದೆ 2 ಮಾರ್ಕ್ಸ್ ಮತ್ತು 1 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ ಕೂಡ ತೊಗೊಂಡ್ಬರ್ತೀವಿ. ನಾವು ಮಾಡುವಂತಹ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಗಳ ಒಂದು ಸ್ಟ್ರಾಟಜಿಯನ್ನು ನಾವು ಹೇಳ್ದಂಗೆ ನೀವು ಮಾಡ್ಕೊಂಡು ಹೋಗ್ರಿ. ಅದೇ ಸ್ಟ್ರಾಟಜಿಯನ್ನು ಪ್ರಿಪ್ರೇಟರಿನಲ್ಲಿ ವರ್ಕ್ ಮಾಡಿ ನೋಡಿ. ಪ್ರಿಪ್ರೇಟರಿನಲ್ಲಿ ವರ್ಕ್ ಆದರೆ ಅದನ್ನು ಸೇಮ್ ಆ್ಯನ್ಯುವಲ್ ಎಕ್ಸಾಮ್ಗೆ ನೀವು ಕಂಟಿನ್ಯೂ ಮಾಡ್ಬೋದಾಗ್ತದೆ. ಸೊ ಹಾಗಾಗಿ ಇವತ್ತಿನ ಸೆಷನನ್ನು ನಾವು ಸ್ಟಾರ್ಟ್ ಮಾಡೋಣ. ಎಷ್ಟೋ ಜನ ಕಮೆಂಟ್ನಲ್ಲಿ ಎಕನಾಮಿಕ್ಸ್ ಕ್ವಶನ್ಸ್ ಕೂಡ ಮಾಡಿ ಸರ್, 6 ಮಾರ್ಕ್ಸ್ 4 ಮಾರ್ಕ್ಸ್ ಅಂತ ಹೇಳ್ತಾ ಇದ್ದೀರಿ, ಅಕೌಂಟೆನ್ಸಿ ಮಾಡಂತ ಹೇಳ್ತಾ ಇದ್ದೀರಿ. 100% ಎಲ್ಲವನ್ನೂ ಕೂಡ ಸದ್ಯದರಲ್ಲಿ ನಿಮಗೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಸೀರೀಸನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ಮೊದಲನೇ ಬಾರಿಗೆ ವಿಸಿಟ್ ಮಾಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So let us start our today's session. Welcome to Vikas Commerce Tutorials. Okay ಸ್ನೇಹಿತರೆ, ಈಗ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೆಲವೊಂದಿಷ್ಟು ಕ್ವಶನ್ಸ್ಗಳು ಕಾಣ್ತಾ ಇದೆ. ಇವು 4 ಮಾರ್ಕ್ಸಿನ ಇಂಪಾರ್ಟೆಂಟ್ ಪ್ರಶ್ನೆಗಳು ಕನ್ನಡ ಮಾಧ್ಯಮದಲ್ಲಿ ಆಗಿರ್ತವೆ. ಸೊ ಮೊದಲನೇದಾಗಿ ನಾವೇನು ಮಾಡಬೇಕಪ್ಪ ಅಂದರೆ, ಈ ಚಾಪ್ಟರಿಂದ, ಈ 4 ಮಾರ್ಕ್ಸ್ ಕೆಟಗರಿಯಿಂದ, 4 ಮಾರ್ಕ್ಸ್ ಕೆಟಗರಿಯಿಂದ ಯಾವೆಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂದರೆ ಯಾವೆಲ್ಲ ಚಾಪ್ಟರ್ಸ್ಗಳಿಂದ ಕ್ವಶನ್ ಬರ್ತದೆ ಅನ್ನೋದನ್ನು ನೋಡಬೇಕಾಗ್ತದೆ. ಮೊದಲನೇದಾಗಿ ಮೊದಲನೇ ಕ್ವಶನ್ ಬರೋದು ಫಸ್ಟ್ ಚಾಪ್ಟರಿಂದ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ ಕರಿತೀವಿ. ಅದಾದ ನಂತರ ಮೂರನೇ ಚಾಪ್ಟರಿಂದ 2 ಪ್ರಶ್ನೆಗಳನ್ನು ನಾವು ಕಾಣ್ತೀವಿ. ವ್ಯವಹಾರ ಪರಿಸರ ಅಂಥೇಳಿ ಮೂರನೇ ಅಧ್ಯಾಯ, ಅಲ್ಲಿಂದ 2 ಪ್ರಶ್ನೆಗಳು. ಅದಾದ ನಂತರ ನಾಲ್ಕನೇ ಅಧ್ಯಾಯ ಯಾವುದಪ್ಪ ಅಂದರೆ ಯೋಜಿಸುವಿಕೆ ಅಂತ ಕರಿತೀವಿ, ಅಲ್ಲಿಂದ ಒಂದು ಪ್ರಶ್ನೆ ನಿಮ್ಮ ಎಕ್ಸಾಮ್ಗೆ ಬರ್ತದೆ. ಆಮೇಲೆ ಐದನೇ ಚಾಪ್ಟರ್ ಸಂಘಟಿಸುವಿಕೆಯಿಂದ ಯಾವುದೇ 4 ಅಂಕಗಳ ಪ್ರಶ್ನೆ ಇಲ್ಲ. ಆರನೇ ಚಾಪ್ಟರ್ಗೆ ಬರ್ತೀನಿ, ಯೋಜಿಸುವಿಕೆ. ಇಲ್ಲಿಯೂ ಕೂಡ 4 ಮಾರ್ಕ್ಸ್ನ ಒಂದು ಪ್ರಶ್ನೆ, 8 ಮಾರ್ಕ್ಸ್ನ ಪ್ರಶ್ನೆ ಕೂಡ ಇಲ್ಲದ ಈ ಆರನೇ ಸಿಬ್ಬಂದಿ ನಿರ್ವಹಣೆ ಚಾಪ್ಟರ್ನಲ್ಲಿ. ಅದಾದ ನಂತರ ಏಳನೇ ಅಧ್ಯಾಯ ನಿರ್ದೇಶಿಸುವಿಕೆ, ಅದರಲ್ಲಿ ಯಾವುದೂ ಕೂಡ 8 ಮಾರ್ಕ್ಸ್ 4 ಮಾರ್ಕ್ಸಿನ ಪ್ರಶ್ನೆಗಳಿಲ್ಲ, because ಅಲ್ಲಿ 8 ಮಾರ್ಕ್ಸ್ ಪ್ರಶ್ನೆಗಳು ಇರೋದ್ರಿಂದ. ಆಮೇಲೆ ಎಂಟನೇ ಚಾಪ್ಟರಿಂದ ಒಂದು 4 ಅಂಕಗಳ ಪ್ರಶ್ನೆ ಬರ್ತದೆ, ನಿಯಂತ್ರಿಸುವಿಕೆ ಅಧ್ಯಾಯ. ಅದಾದ ನಂತರ 9ನೇ ಅಧ್ಯಾಯದಿಂದ ಒಂದು ಪ್ರಶ್ನೆ, ಹಣಕಾಸಿನ ನಿರ್ವಹಣೆ. ಅದಾದ ನಂತರ 10ನೇ ಅಧ್ಯಾಯದಿಂದ 2 ಪ್ರಶ್ನೆಗಳು, ಮಾರಾಟ ಪ್ರಕ್ರಿಯೆ, 2 ಪ್ರಶ್ನೆಗಳು 4 ಅಂಕಗಳದ್ದು. 8 ಅಂಕಗಳ ಪ್ರಶ್ನೆ ಕೂಡ ಇಲ್ಲಿ ಉಂಟು. ಹಾಗಾಗಿ ಇದೊಂದು ಸ್ವಲ್ಪ ಹೆವಿ ಚಾಪ್ಟರ್ ಅದ. ಅದಾದ ನಂತರ ಅಧ್ಯಾಯ 11 ಗ್ರಾಹಕ ಸಂರಕ್ಷಣೆ ಅಂತ ಕರಿತೀವಿ. ಸೊ 1 2 3 4 5 6 7 8 9 10, 10 ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮ್ಗೆ ಬರ್ತದೆ. ನೀವು ಅದರೊಳಗಡೆ ಆನ್ಸರ್ ಮಾಡಬೇಕಾಗಿರೋದು 6 answers out of 10 questions. 6 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡಬೇಕು. ಹಾಗಾಗಿ ಪ್ರತಿಯೊಂದು ಅಧ್ಯಾಯದಿಂದ ಯಾವೆಲ್ಲ ಇಂಪಾರ್ಟೆಂಟ್ ಅಂತ ನೋಡ್ಕೊಂತ ಹೋಗುವ. ಈಗ ಮೊದಲನೇ ಅಧ್ಯಾಯಕ್ಕೆ ಬರ್ತೀನಿ ನಾನಿಲ್ಲಿ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಈಗ ಒಂದಿಷ್ಟು ಕ್ವಶನ್ಸ್ಗಳಿಗೆ ಆಲ್ರೆಡಿ ನಿಮಗೆ ಕಾಣ್ತಾ ಇದೆ ಇಲ್ಲಿ. ಈ ಎಲ್ಲ ಕ್ವಶನ್ಸ್ಗಳನ್ನು ಮೊದಲಿಗೆ ಚರ್ಚೆ ಮಾಡುವ. ಅದಾದ ನಂತರ ಈ ಇಷ್ಟು ಕ್ವಶನ್ಸ್ಗಳಲ್ಲಿ ಒಂದು 16-17 ಕ್ವಶನ್ಸ್ಗಳಲ್ಲಿ ಇನ್ನಷ್ಟು ಕಡಿಮೆ ಕ್ವಶನ್ಸ್ ಮಾಡಿ ಕೊಡ್ತೀನಿ ವಿಡಿಯೋ ಕೊನೆಗೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, because ಅಲ್ಲಲ್ಲೇ ಯಾವ ಕ್ವಶನ್ಸ್ಗಳನ್ನು ಜಾಸ್ತಿ ಓದಬೇಕು ಅನ್ನೋದು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲವನ್ನೂ ಕೂಡ ಓದೋ ಅವಶ್ಯಕತೆ ಇಲ್ಲ. ಅಗೇನ್ ಇದ್ರೊಳಗಡೆನೆ ಮತ್ತೆಲ್ಲವನ್ನೂ ಕೂಡ ಓದುವಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಮೊದಲನೇ ಅಧ್ಯಾಯ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ. ಇಲ್ಲಿ ಬರುವಂತಹ 3 ಪ್ರಶ್ನೆಗಳನ್ನು ಬರೆದಿದ್ದೀನಿ. ಈಗ FW Taylor ಅವರ ನಿರ್ವಹಣೆ, ವೈಜ್ಞಾನಿಕ ನಿರ್ವಹಣೆಯ ತತ್ವಗಳು ಅಂತ ಕರಿತೀವಿ. ಇದು ಬಹಳ ವರ್ಷಗಳಿಂದ ಬರ್ತಾ ಇರುವಂತಹ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು? FW Taylor. But ಈ ವರ್ಷದಿಂದ ಅಥವಾ ಕಳೆದ ವರ್ಷದಿಂದ ಹೆನ್ರಿ ಫಿಯೋಲ್ರವರ ತತ್ವಗಳನ್ನು ಕೂಡ ನಾವು ಸೇರ್ಪಡೆ ಮಾಡ್ಕೊಳ್ಬೇಕು. ಯಾಕಪ್ಪ ಅಂದರೆ ಈ ಹೆನ್ರಿ ಫಿಯೋಲ್ರವರ ತತ್ವಗಳೇನಿತ್ತಲ್ಲ, ಇದು ಪ್ರಯೋಗ ಆಧಾರಿತ ಪ್ರಶ್ನೆಗಳಲ್ಲಿ ಬರ್ತಾ ಇತ್ತು. ಸೊ ಈಗ ಏನಾಗ್ತಾ ಇದೆ, ಪ್ರಯೋಗ ಆಧಾರಿತ ಪ್ರಶ್ನೆಗಳು ನಮ್ಮ ಸಿಲೆಬಸ್ನಲ್ಲಿ ಇಲ್ಲದೆ ಇರೋದ್ರಿಂದ ಹೆನ್ರಿ ಫಿಯೋಲ್ರವರ ತತ್ವಗಳು ಕೂಡ 4 ಮಾರ್ಕ್ಸ್ಗೆ ಬರುವಂತಹ ಎಲ್ಲ ಸಾಧ್ಯತೆಗಳು ಉಂಟು. ಅದಾದ ನಂತರ ನಿರ್ವಹಣೆಯ ತತ್ವಗಳ ಮಹತ್ವವನ್ನು ಕೂಡ ನೀವಿಲ್ಲಿ ಓದಬೇಕಾಗ್ತದೆ. ಸಾರಿ, ಮೊದಲನೇ ಚಾಪ್ಟರ್ ಅಲ್ಲ, ಇದು ಎರಡನೇ ಚಾಪ್ಟರ್ ಆಗಬೇಕು ಸ್ನೇಹಿತರೆ. I am extremely sorry. ಎರಡನೇ ಚಾಪ್ಟರ್ ನಿರ್ವಹಣೆಯ ತತ್ವಗಳು, ಇಲ್ಲೂ ಕೂಡ ಅಗೇನ್ ಸೇಮ್ ಕರೆಕ್ಷನ್ ಮಾಡ್ಕೊಳ್ಬೇಕು. ನಿರ್ವಹಣೆಯ ತತ್ವಗಳು ಎರಡನೇ ಚಾಪ್ಟರ್. ಮೊದಲನೇ ಚಾಪ್ಟರ್ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಅಲ್ಲಿ 8 ಅಂಕಗಳ ಪ್ರಶ್ನೆ ಮಾತ್ರ. ಓಕೆ, ಸೊ FW Taylor ಅವರ ತತ್ವಗಳು, ಹೆನ್ರಿ ಫ್ಯೂಲ್ರವರ ತತ್ವಗಳು, ಆಮೇಲೆ ತತ್ವಗಳ ಮಹತ್ವ, ಈ 3 ಕ್ವಶನ್ಸ್ಗಳನ್ನು ಪರ್ಫೆಕ್ಟ್ ಮಾಡಿದ್ದೆ ಅದಲ್ಲಿ 100% ಒಂದು ಕ್ವಶನ್ ಎಕ್ಸಾಮ್ಗೆ ಬಂದು ಬರ್ತದೆ. ಆಮೇಲೆ ಇದ್ರೊಳಗಡೆ ಮತ್ತೆ ಯಾವುದನ್ನು ನಾನು ಇನ್ನಷ್ಟು ಕಡಿಮೆ ಮಾಡಿ ಓದಬೇಕು ಅನ್ನೋದನ್ನು ಲಾಸ್ಟ್ಗೆ ಹೇಳ್ತೀನಿ. ಕಮಿಂಗ್ ಟು ಚಾಪ್ಟರ್ ನಂಬರ್ 3, ವ್ಯವಹಾರ ಪರಿಸರ. ಇದು ಬಹಳ ಪ್ರಮುಖ ಚಾಪ್ಟರ್ ಆಗಿರ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ವ್ಯವಹಾರ ಪರಿಸರದಲ್ಲಿರೋದು ಕೇವಲ ಮೂರೇ ಮೂರು ಕಾನ್ಸೆಪ್ಟ್ಸ್ಗಳು: ವ್ಯವಹಾರ ಪರಿಸರದ ಆಯಾಮಗಳು, ವ್ಯವಹಾರ ಪರಿಸರದ ಲಕ್ಷಣ ಮತ್ತು ಪ್ರಾಮುಖ್ಯತೆ. ಈಗ ಈ 3 ಕಾನ್ಸೆಪ್ಟ್ಸ್ಗಳಲ್ಲಿ 2 ಕ್ವಶನ್ಸ್ ನಿಮ್ಮ ಎಕ್ಸಾಮ್ಗೆ ಬರ್ತದೆ. ಈ ಚಾಪ್ಟರಿಂದ 2 ಪ್ರಶ್ನೆಗಳು ಎಕ್ಸಾಮ್ಗೆ ಬರ್ತದೆ. ಹಾಗಾಗಿ ಈ ವ್ಯವಹಾರ ಪರಿಸರದ ಆಯಾಮಗಳೇನದಲ್ಲ, ಇದು 100% ಎಕ್ಸಾಮ್ಗೆ ಬರುವಂತಹ ಪ್ರಶ್ನೆ. ಇದನ್ನು ಯಾವ ರೀತಿ ನೆನಪಿಟ್ಟುಕೊಳ್ಬೇಕು ಅಂತ ಕೂಡ ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸ್ಟಾರ್ಕ್ ಅಂತ ಕರಿತೀವಿ, ಸ್ಟಾರ್ ಕೆ, ಇಂಗ್ಲೀಷ್ನಲ್ಲಿ ಸ್ಟೆಪ್ ಎಲ್ ಅಂತ ಕೊಟ್ಟಿದ್ದೀನಿ, ಕನ್ನಡದಲ್ಲಿ ಸ್ಟಾರ್ ಕೆ ಅಂತ ಕರಿತೀವಿ. ಸಾಮಾಜಿಕ ಪರಿಸರ, ಟಿ ಅಂದರೆ ತಾಂತ್ರಿಕ ಪರಿಸರ, ಎ ಅಂದರೆ ಆರ್ಥಿಕ ಪರಿಸರ, ಆರ್ ಅಂದರೆ ರಾಜಕೀಯ ಪರಿಸರ, ಕೆ ಅಂದರೆ ಕಾನೂನಾತ್ಮಕ ಪರಿಸರ. ಈ ಐದೂ ಪರಿಸರಗಳನ್ನು ಓದಿದಾಗ 100% ಅದು ಎಕ್ಸಾಮ್ಗೆ ಬಂದ ಬರ್ತದೆ. ಬಟ್ ಇದು ಎಂಥ ಕ್ವಶನ್ ಅಪ್ಪ ಅಂದರೆ ಹಾಟ್ಸ್ ಕೆಟಗರಿಯಲ್ಲಿ ಬರುವಂತಹ question, higher order thinking skills ಅಂತ ಕರಿತೀವಿ. ಸೊ ಆ ಕೆಟಗರಿಯಲ್ಲಿ ಬರುವಂತಹ ಪ್ರಶ್ನೆ. ಸೊ ನೇರವಾಗಿ ಪ್ರಶ್ನೆ ಬರೋದಿಲ್ಲ, ಪರೋಕ್ಷವಾಗಿ ಬರ್ತದೆ, ಇಂಡೈರೆಕ್ಟಾಗಿ ಕೇಳ್ತಾರೆ. ಯಾವುದೋ ಒಂದು ಸನ್ನಿವೇಶವನ್ನು ಕೊಡ್ತಾರೆ ಅವರು, ಆ ಸನ್ನಿವೇಶ ಯಾವ ಪರಿಸರದ ಬಗ್ಗೆ ಹೇಳ್ತಾ ಇದೆ ಅಂತೇಳಿ ನೀವು ಊಹೆ ಮಾಡಿಕೊಂಡು ಆ ಪರಿಸರದ ಬಗ್ಗೆ ಟಿಪ್ಪಣಿಯನ್ನು ಬರೆಯತಕ್ಕದ್ದು. ಅರ್ಥ ಆಯ್ತಾ? ಸೊ ಆ ರೀತಿ ಒಂದು ಪ್ರಶ್ನೆಗಳು ಇಲ್ಲಿ ಬರ್ತಾವು. ಸೊ ಹಾಗಾಗಿ ಎಲ್ಲ ಐದು ಆಯಾಮಗಳನ್ನು ಬಹಳ ಚೆನ್ನಾಗಿ ನೀವು ಓದಬೇಕು 100%. ಇದು ಒಂದು ಕ್ವಶನ್. ಈಗ ಈ ಚಾಪ್ಟರಿಂದ ಎರಡು ಕ್ವಶನ್, ಇದಂತೂ 100% ಫಿಕ್ಸ್. ಈಗ ಮತ್ತೊಂದು ಕ್ವಶನ್, ಅದು ಲಕ್ಷಣರೇ ಬರಬಹುದು ಅಥವಾ ಪ್ರಾಮುಖ್ಯತೆಯೇ ಬರಬಹುದು. ಸೊ ನನ್ನ ಸಲಹೆ ಏನಪ್ಪಾ ಅಂದರೆ, ಈ ಮೂರೂ ಪ್ರಶ್ನೆಗಳನ್ನು ಓದ್ರಿ. ವ್ಯವಹಾರ ಪರಿಸರದ ಆಯಾಮಗಳು, ವ್ಯವಹಾರ ಪರಿಸರದ ಲಕ್ಷಣಗಳು, ವ್ಯವಹಾರ ಪರಿಸರದ ಪ್ರಾಮುಖ್ಯತೆ, ಮೂರೂ ಪರ್ಫೆಕ್ಟ್ ಮಾಡ್ರಿ. Because ಮೂರೂ ಓದಿದಾಗ ಎರಡು ಕ್ವಶನ್ಸ್ ನಿಮಗೆ 100% ಸಿಗಲಿದೆ. ಅರ್ಥ ಆಯ್ತಾ? ನೆಕ್ಸ್ಟ್ ಈಗ ನಾಲ್ಕನೇ ಚಾಪ್ಟರ್ಗೆ ಬರ್ತೀನಿ, ಯೋಜಿಸುವಿಕೆ. ಇಲ್ಲಿ ಯೋಜಿಸುವಿಕೆಯಲ್ಲಿ ಎರಡೇ ಪ್ರಮುಖ ಪ್ರಶ್ನೆಗಳಂತೂ ನಾನು ಮಾಡ್ಕೊಳ್ತಾ ಇದ್ದೀನಿ. ಯೋಜಿಸುವಿಕೆಯ ಮಿತಿಗಳು ಮತ್ತೊಂದು ಯೋಜಿಸುವಿಕೆಯ ಪ್ರಾಮುಖ್ಯತೆಗಳು. ಯೋಜಿಸುವಿಕೆಯ ಮಿತಿಗಳು ಮತ್ತು ಯೋಜಿಸುವಿಕೆಯ ಪ್ರಾಮುಖ್ಯತೆಗಳಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಚಾಪ್ಟರನ್ನು ನೀವೇನು ಮಾಡಬೇಕಪ್ಪ ಅಂದರೆ ಸ್ನೇಹಿತರೆ, ಸಾರಿ, ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಓದಬೇಕಾಗ್ತದೆ. ಈಗ ಇಲ್ಲಿ ಮತ್ತೆ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ತಾವ್ರಿ. ಯೋಜಿಸುವಿಕೆಯ ವಿಧಗಳು, ಯೋಜನೆಯ ವಿಧಗಳು ಅಂತ ಕರಿತೀವಿ. ಅದಾದ ನಂತರ ಯೋಜಿಸುವಿಕೆಯ ಹಂತಗಳು ಅಂತ ಕರಿತೀವಿ. ಬಟ್ ನನಗೆ ಯಾವುದು ಇಂಪಾರ್ಟೆಂಟ್ ಅಂತ ಅನಿಸೋದಿಲ್ಲ, ಬಂತಂದ್ರೂ ಸ್ಕಿಪ್ ಮಾಡ್ಬೋದು, because ಬೇರೆ ಬೇರೆ ಆಪ್ಷನ್ಸ್ ನಿಮ್ಮ ಹತ್ರ ಅದ. ಹಾಗಾಗಿ ಎರಡರಲ್ಲಿ ಕ್ವಶನ್ಸ್ಗಳನ್ನು ಓದ್ರಿ. ಚಾಪ್ಟರ್ ನಂಬರ್ 6ಗೆ ಬರ್ತೀನಿ. Very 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 important chapter, ಸಿಬ್ಬಂದಿ ನಿರ್ವಹಣೆಯ ಚಾಪ್ಟರ್ ಅಂತ ಇದನ್ನು ಕರಿತೀವಿ ನಾವು. ಸೊ ಆರನೇ ಅಧ್ಯಾಯ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ ಸಿಬ್ಬಂದಿ ನಿರ್ವಹಣೆ. Because ಸಿಬ್ಬಂದಿ ನಿರ್ವಹಣೆಯಲ್ಲಿ 8 ಮಾರ್ಕ್ಸಿನ ಪ್ರಶ್ನೆ ಕೂಡ ಉಂಟು, 4 ಮಾರ್ಕ್ಸಿನ ಪ್ರಶ್ನೆಗಳು ಕೂಡ ಉಂಟು. ಯಾವಾಗ ಒಂದೇ ಚಾಪ್ಟರಿಂದ 8 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್ ಕೆಟಗರಿ ಎರಡೂ ಪ್ರಶ್ನೆಗಳು ಬರ್ತಾವಲ್ಲ, ಅವಾಗ ಏನಾಗ್ತದೆ, ಕೆಲವೊಂದು 8 ಮಾರ್ಕ್ಸ್ನಲ್ಲಿ ಏನು ಇಂಪಾರ್ಟೆಂಟ್ ಅಂತ ಕೊಟ್ಟಿರ್ತೀನಿ, ಅದು 4 ಮಾರ್ಕ್ಸ್ನಲ್ಲಿ ಕೂಡ ಬರುವಂತಹ ಎಲ್ಲ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಚಾಪ್ಟರ್ನಿಂದ ಕಡ್ಡಾಯವಾಗಿ ನೀವು ಓದಬೇಕಾಗಿರೋದು ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯ ಹಂತಗಳು, ಆಯ್ಕೆ ಪ್ರಕ್ರಿಯೆಯ ಹಂತಗಳು. ಈ ಎರಡೂ ಕ್ವಶನ್ಗಳು 8 ಮಾರ್ಕ್ಸ್ನಲ್ಲಿ ಕೂಡ ಬರುವಂತಹ ಎಲ್ಲ ಸಾಧ್ಯತೆ ಅದ. ಇದರ ಜೊತೆಗೆ 8 ಮಾರ್ಕ್ಸ್ನಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದೀನಿ, ಯಾವುದಪ್ಪ ಅಂದರೆ ತರಬೇತಿಯ ಕಾರ್ಯನಿರತ ವಿಧಾನಗಳು ಮತ್ತು ಕಾರ್ಯೇತರ ವಿಧಾನಗಳು. ಯಾವುದು? ತರಬೇತಿಯ ಕಾರ್ಯನಿರತ ತರಬೇತಿಯ ವಿಧಾನ ಮತ್ತು ಕಾರ್ಯೇತರ ತರಬೇತಿಯ ವಿಧಾನ. ಈಗ ಆ ಪ್ರಶ್ನೆ ಕೂಡ 4 ಮಾರ್ಕ್ಸ್ಗೆ ಬರಬಹುದು. ಅದನ್ನು 8 ಮಾರ್ಕ್ಸ್ ಕೆಟಗರಿಯಲ್ಲಿ ಕೊಟ್ಟಿದ್ದೀನಿ. ಇದು ಕೂಡ 8 ಮಾರ್ಕ್ಸಿನ ಪ್ರಶ್ನೆ, ಬಟ್ 4 ಮಾರ್ಕ್ಸ್ ಬರಬಹುದು. ಇದು ಕೂಡ 8 ಮಾರ್ಕ್ಸಿನ ಪ್ರಶ್ನೆ, ಹಾಗಾಗಿ 4 ಮಾರ್ಕ್ಸ್ ಬರಬಹುದು. ಆಮೇಲೆ ನೇಮಕಾತಿಯ ಬಾಹ್ಯ ಮೂಲಗಳು. ಸೊ ನೀವೇನು ಮಾಡ್ರಪ್ಪ ಅಂದರೆ 4 and 8 ಎರಡು ಕೂಡ್ಕೊಂಡು ಈ ಚಾಪ್ಟರ್ 6ನೇ ಚಾಪ್ಟರ್ ಸಿಬ್ಬಂದಿ ನಿರ್ವಹಣೆ ಚಾಪ್ಟರಿಂದ 3 ಪ್ರಶ್ನೆಗಳನ್ನು ಓದ್ರಿ. ಇವು 3: ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ಹಂತಗಳು, ಆಯ್ಕೆ ಪ್ರಕ್ರಿಯೆ ಹಂತಗಳು, ಬಾಹ್ಯ ಮೂಲಗಳು, ಇದರ ಜೊತೆಗೆ ಕಾರ್ಯನಿರತ ಮತ್ತು ಕಾರ್ಯೇತರ ತರಬೇತಿ ವಿಧಾನ. ಈ 4 ಪ್ರಶ್ನೆಗಳನ್ನು ನೀವು ಪರ್ಫೆಕ್ಟ್ ಮಾಡಿದ್ರೆ ಈ 4ರಲ್ಲಿ 100% ಒಂದು 8 ಮಾರ್ಕ್ಸ್ಗೆ, ಒಂದು 4 ಮಾರ್ಕ್ಸ್ ಅಂದರೆ 12 ಮಾರ್ಕ್ಸ್ ನಿಮಗೆ ಸಿಗ್ತದೆ. ಯಾವಾಗ ಈ ಸಿಬ್ಬಂದಿ ನಿರ್ವಹಣೆ ಚಾಪ್ಟರಿಂದ 4 ಪ್ರಶ್ನೆಗಳನ್ನು ಮಾಡಿದಾಗ. Okay, coming to chapter number 8, ನಿಯಂತ್ರಿಸುವಿಕೆ. ಇದು ಕೂಡ ನನ್ನ ಫೇವ್ರೇಟ್ ಚಾಪ್ಟರ್ ಆಗಿರ್ತದೆ, because ಇಲ್ಲಿ 4 ಮಾರ್ಕ್ಸ್ನ ಒಂದು ಪ್ರಶ್ನೆ ಅದ ಮತ್ತು ಕಾನ್ಸೆಪ್ಟ್ ಬಹಳ ಸಣ್ಣದದ, ಇಲ್ಲಿ ಬಹಳ ಮಿನಿಮಮ್ ಕಾನ್ಸೆಪ್ಟ್ ಅದ. ನಿಯಂತ್ರಿಸುವಿಕೆಯ ಹಂತಗಳು, ನಿಯಂತ್ರಿಸುವಿಕೆಯ ಮಿತಿಗಳು, ಈ ಎರಡು ಕಾನ್ಸೆಪ್ಟ್ಗಳಲ್ಲಿ ಒಂದು ಬರಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ನಿಯಂತ್ರಿಸುವಿಕೆಯ ಪ್ರಾಮುಖ್ಯತೆ ಅಂತ ಕೂಡ ಒಂದು ಕ್ವಶನ್ ಅದ, ಬಟ್ ಅದೇನು ಬರಲಿಕ್ಕಿಲ್ಲ ಅನ್ನೋದು ನನ್ನ ಒಂದು ಸೆಕ್ಷನ್ಸ್. ಹಾಗಾಗಿ ನಿಯಂತ್ರಿಸುವಿಕೆಯ ಮಿತಿ ಮತ್ತು ನಿಯಂತ್ರಿಸುವಿಕೆ ಹಂತ ಎರಡೂ ಪ್ರಶ್ನೆಗಳನ್ನು ಓದ್ರಿ, ಎರಡರಾಗ ಒಂದು ಬಂದೇ ಬರ್ತದೆ. ಇನ್ನು 9ನೇ ಚಾಪ್ಟರ್ಗೆ ಬರ್ತೀನಿ. ಕಾರ್ಯಶೀಲ ಬಂಡವಾಳದ ಅಗತ್ಯತೆಗಳ ಮೇಲೆ ಪ್ರಭಾವ ಬೀರುವ ಅಂಶಗಳು. ಇದು ಬಹಳಷ್ಟು ಸಲ ಎಕ್ಸಾಮ್ಗೆ ಬಂದದ ವಿದ್ಯಾರ್ಥಿಗಳೇ, ಹಾಗಾಗಿ ಇದನ್ನು ನಾನು ಇಂಪಾರ್ಟೆಂಟ್ ಅಂತ ಕರೆಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಎರಡನೇದು ಬಂಡವಾಳ ಮುಂಗಡ ಪತ್ರ ನಿರ್ಣಯದ ಮೇಲೆ ಪರಿಣಾಮ ಬೀರುವ ಅಂಶಗಳು ಅಥವಾ ಪ್ರಭಾವ ಬೀರುವ ಅಂಶಗಳು. ಬಂಡವಾಳ ಮುಂಗಡ ಪತ್ರ ನಿರ್ಣಯ 3 ನಿರ್ಣಯ ನೋಡ್ತೀವಿ: ಹೂಡಿಕೆ ನಿರ್ಣಯ, ಹಣಕಾಸು ಒದಗಿಸುವ ನಿರ್ಣಯ ಮತ್ತು ಲಾಭಾಂಶ ನಿರ್ಣಯ. ಸೊ ಹೂಡಿಕೆ ನಿರ್ಣಯದಲ್ಲಿ ಬರುವಂಥದ್ದು ಬಂಡವಾಳ ಮುಂಗಡ ಪತ್ರ ನಿರ್ಣಯ, ಇದರ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು. ಇಲ್ಲಿಯೂ ಕೂಡ ಒಂದು ಹಾಟ್ಸ್ ಪ್ರಶ್ನೆ ಬರ್ತದೆ ವಿದ್ಯಾರ್ಥಿಗಳೇ, ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ ಅಂದರೆ ನೇರವಾಗಿ ಪ್ರಶ್ನೆ ಬರೋದಿಲ್ಲ, ಅದು ಪರೋಕ್ಷವಾಗಿ ಇರ್ತದೆ. ಒಂದು ಸಂದರ್ಭವನ್ನು ಕೊಟ್ಟಿರ್ತಾರೆ ಅವರು, ಆ ಸಂದರ್ಭ ಯಾವ ನಿರ್ಣಯಕ್ಕೆ ಸಂಬಂಧಪಟ್ಟದ ಅಂತ ಹೇಳಿ ಒಂದು ಕ್ವಶನ್ ಇರ್ತದೆ. ಈ ಹಾಟ್ಸ್ ಕ್ವಶನ್ಸ್ಗಳು ಕೂಡ ಸಾಲ್ವ್ ಮಾಡಬೇಕು ಅಂತಾದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಟ್ಸ್ ಪ್ರಶ್ನೆಗಳನ್ನು ಕೂಡ ಸಾಧ್ಯವಾದಷ್ಟು ಬೇಗ ಮಾಡುವಂಥ ಕೆಲಸವನ್ನು ಮಾಡುವ. ಸೊ 9ನೇ ಚಾಪ್ಟರ್ನ 2 ಮಾಡ್ಕೊಳ್ರಿ. ಇನ್ನು 10ನೇ ಚಾಪ್ಟರ್ ಕೂಡ ಇದು ವೆರಿ ಇಂಪಾರ್ಟೆಂಟ್, because ಇಲ್ಲಿ 4 ಮಾರ್ಕ್ಸ್ದು 2 ಕ್ವಶನ್ಸ್ ಬರುವಂಥದ್ದು, ಆಮೇಲೆ 8 ಮಾರ್ಕ್ಸ್ದು 1 ಕ್ವಶನ್ ಬರುವಂಥದ್ದು. ಹಾಗಾಗಿ ಈ ಚಾಪ್ಟರ್ನ ಕೂಡ ಬಿಡುವಂತಹ ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾವ ಕ್ವಶನ್ಸನ್ನು ಓದಬೇಕು? 8 ಮಾರ್ಕ್ಸ್ಗೆ ನಾನು ಇಂಪಾರ್ಟೆಂಟ್ ಅಂತ ಕೊಟ್ಟಿರೋ ಕೆಲವೊಂದು ಕ್ವಶನ್ಸ್ 4 ಮಾರ್ಕ್ಸ್ ಕೆಟಗರಿಯಲ್ಲಿ ಬರ್ತದೆ. ಈಗ ಮಾರಾಟ ಪ್ರಕ್ರಿಯೆ ಮತ್ತು ಮಾರಾಟ ನಡುವಿನ ವ್ಯತ್ಯಾಸ, ಇದು 8 ಮಾರ್ಕ್ಸ್ಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಕಂಪಲ್ಸರಿ ಇದು 4 ಮಾರ್ಕ್ಸ್ಗೆ ಓದ್ರಿ. ಮಾರಾಟ ಪ್ರಕ್ರಿಯಾ ಮಿಶ್ರಣದ ಮೂಲಾಂಶಗಳು 4 P's ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, product, place, price and promotion, ಬೆಲೆ, ಸ್ಥಳ, ಉತ್ಪನ್ನ ಮತ್ತು ಪ್ರವರ್ತನೆ ಅಂತ ಕರಿತೀವಿ. ಆ 4 ಶಬ್ದಗಳನ್ನು, ಪಾಯಿಂಟ್ಸ್ಗಳನ್ನು ಓದಬೇಕು. ಮಾರಾಟ ಪ್ರವರ್ತನಾ ಚಟುವಟಿಕೆ, ಈಗ ಈ ಕ್ವಶನ್ 8 ಮಾರ್ಕ್ಸ್ ಕೆಟಗರಿಯಲ್ಲಿ ಬರಬಹುದು. ಪ್ರವರ್ತನಾ ಚಟುವಟಿಕೆ ಅಂತ ಕರಿತೀವಿ. ಬೆಲೆ ನಿರ್ಧರಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಇದು ಕೂಡ 8 ಮಾರ್ಕ್ಸ್ಗೆ ಬರಬಹುದು. ಈ ಎರಡೂ ಪ್ರಶ್ನೆ 8 ಮಾರ್ಕ್ಸ್ಗೂ ಬರಬಹುದು, 4 ಮಾರ್ಕ್ಸ್ಗೂ ಬರಬಹುದು. ಆಮೇಲೆ ಅಲ್ಲಿ 8 ಮಾರ್ಕ್ಸ್ನಲ್ಲಿ ಆಲ್ರೆಡಿ ಇದನ್ನು ಇನ್ಕ್ಲೂಡ್ ಮಾಡಿದ್ದೀನಿ ನಾನು. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಿಗ್ತದೆ. ಸೊ ಈ ವಿಡಿಯೋ, ಈ 8 ಮಾರ್ಕ್ಸ್ ಕ್ವಶನನ್ನು ನಾನು ಅಲ್ಲಿ 8 ಮಾರ್ಕ್ಸ್ ಅಂತ ಕೊಟ್ಟಿದ್ದೀನಿ, ಈಗ 4 ಮಾರ್ಕ್ಸ್ದಾಗೂ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಸೊ ಅದೊಂದು ಓದ್ರಿ, ಬೆಲೆ ನಿರ್ಧರಣೆ ಮೇಲೆ ಪ್ರಭಾವ ಬೀರುವ ಅಂಶ. ಅದಾದ ನಂತರ ಮಾರಾಟ ಪ್ರಕ್ರಿಯಾದ ಯಾವುದಾದ್ರೂ 8 ಕಾರ್ಯ ಅಂತೇಳಿ 8 ಮಾರ್ಕ್ಸಿಗೆ ಬರ್ತದೆ, ಅದು ಕೂಡ ಇಲ್ಲಿ ಬರಬಹುದು. ಅಲ್ಲಿ 8 ಕಾರ್ಯ ಅಂತ ಕೇಳ್ತಾರೆ, ಇಲ್ಲಿ 4 ಕಾರ್ಯಗಳನ್ನು ವಿವರಿಸಿ ಅಂತೇಳಿ 4 ಮಾರ್ಕ್ಸ್ಗೆ ಕೇಳುವಂಥ ಸಾಧ್ಯತೆ. ಹಾಗಾಗಿ ನೀವು ಈ 4 ಪ್ರಶ್ನೆಗಳೊಂದಿಗೆ ಮಾರಾಟ ಪ್ರಕ್ರಿಯಾದ ಯಾವುದಾದರೂ 8 ಕಾರ್ಯಗಳನ್ನು ಓದಬೇಕು. ಅದ್ರ ಜೊತೆಗೆ ಜಾಹೀರಾತಿನ ಪ್ರಯೋಜನ ಮತ್ತು ಜಾಹೀರಾತಿನ ಆಕ್ಷೇಪಣೆಗಳು, ಈ 4 ಪ್ರಶ್ನೆಗಳು, ಅವೆರಡು 6 ಪ್ರಶ್ನೆಗಳನ್ನು ನೀವು ಓದಿದಾಗ ನಿಮಗೆ 8 ಮಾರ್ಕ್ಸ್ ಅಂದರೆ 4 ಮಾರ್ಕ್ಸಿನ 2 ಕ್ವಶನ್ 8 ಮಾರ್ಕ್ಸ್, ಇದೊಂದು 8, 16 ಮಾರ್ಕ್ಸ್ ಸಿಗ್ತದೆ. ಯಾವಾಗ 6 ಪ್ರಶ್ನೆಗಳನ್ನು, 6 ಕ್ವಶನ್ಸ್ಗಳನ್ನು ಓದಿದಾಗ ನಿಮಗೆ ಸಿಗುವಂತಹ ಮಾರ್ಕ್ಸ್ ಇಲ್ಲಿ 16. Because 6 ಕ್ವಶನ್ಗಳಿಂದ 4 ಮಾರ್ಕ್ಸ್ 2, ಆಮೇಲೆ 8 ಮಾರ್ಕ್ಸ್ನ ಒಂದು ಪ್ರಶ್ನೆ ಬರ್ತದೆ. ಓಕೆ, ಇನ್ನು coming to last chapter, very very simple chapter, 11ನೇ ಅಧ್ಯಾಯ, ಗ್ರಾಹಕ ಸಂರಕ್ಷಣೆ ಅಂತ ಕರಿತೀವಿ. ಗ್ರಾಹಕ ಸಂರಕ್ಷಣಾ ಕಾಯ್ದೆ 1986, ಹೊಸ ಕಾಯ್ದೆ ಬಂದಿರೋದು 2019, ಇದನ್ನು ಕೇಳ್ತಾರೆ ಅವರು ತಿದ್ದುಪಡಿ ಆಗಿರುವಂಥದ್ದು. ಸೊ ಗ್ರಾಹಕ ಸಂರಕ್ಷಣಾ ಚಾಪ್ಟರ್ನಲ್ಲಿ ಎರಡೇ ಎರಡು ಪಾಯಿಂಟ್ಸ್ ಅದ, ಬಹಳ ವರ್ಷದಿಂದ ಇದೇ ಕ್ವಶನ್ಸ್ಗಳು ರಿಪೀಟ್ ಆಗ್ತಾ ಇದೆ. ಗ್ರಾಹಕರ 4 ಹಕ್ಕುಗಳು ಅಥವಾ ಗ್ರಾಹಕರ ಯಾವುದಾದ್ರೂ 4 ಹೊಣೆಗಾರಿಕೆ. ಸೊ ನೀವೇನು ಮಾಡಬೇಕು, ಎರಡೂ ಚಾಪ್ಟರ್ ಎರಡೂ ಕಾನ್ಸೆಪ್ಟ್ಗಳನ್ನು ಓದ್ರಿ, because 100% ಒಂದು ಕ್ವಶನ್ ಬಂದೇ ಬರ್ತದೆ. ಸೊ ಇವೆಲ್ಲ ಕ್ವಶನ್ಸ್ಗಳಾಗಿದ್ದು 3, 5, 7, 10, 12, 14, 18, 19 ಕ್ವಶನ್ಸ್ ಇಲ್ಲಿ ಕಾಣ್ತಾ ಇದೆ. 18, 19 ಕ್ವಶನ್ಸ್, because ಕೆಲವೊಂದು ಕ್ವಶನ್ 8 ಮಾರ್ಕ್ಸ್ ತಗೊಂಡು ಅದಾವ್ರಿ, ಹಾಗಾಗಿ ಅವನ್ನೆಲ್ಲ 18 ಅಂತ ಕನ್ಸಿಡರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ನಾನೇನು ಮಾಡ್ತೀನಿ, ಟಾಪ್ 10 ಕ್ವಶನ್ಸ್ ಯಾವ್ಯಾವ ಆಗಿರಬೇಕು ಅನ್ನೋದನ್ನು ನೋಡ್ಕೊತ ಹೋಗ್ತೀನಿ. ಈಗ ನಾನಿಲ್ಲಿ ಪ್ರಿಫರೆನ್ಸ್ ಕೊಡೋದು ಯಾವುದಕ್ಕಪ್ಪ ಅಂದರೆ, ಮೊದಲನೇದಾಗಿ ವ್ಯವಹಾರ ಪರಿಸರ chapter very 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 important. ನಿಮ್ಮ ಮೂರನೇ ಅಧ್ಯಾಯ ಏನದ, ವ್ಯವಹಾರ ಪರಿಸರ. ಆ ಪರಿಸರ ಏನಾಗ್ತಾ, ಆ ಚಾಪ್ಟರ್ ಏನಾಗ್ತದಪ್ಪ ಅಂದರೆ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಪ್ಪ ಅಂದರೆ ಅಲ್ಲಿ 4 ಅಂಕಗಳ 2 ಪ್ರಶ್ನೆ ಬರ್ತಾ ಇದೆ, ಕಾನ್ಸೆಪ್ಟ್ಸ್ 3 ಅದಾವ್ರಿ. ಸೊ ನೀವೇನು ಮಾಡಬೇಕು, ಆ 3 ಕ್ವಶನ್ಸ್ಗಳನ್ನು ಓದಬೇಕು. ಸೊ ಆ 3 ಪ್ರಶ್ನೆಗಳನ್ನು ನೀವು ಓದಬೇಕಾಗ್ತದೆ, because 3 ಕಾನ್ಸೆಪ್ಟ್ಸನ್ನು ಓದೋದ್ರಿಂದ ನಿಮಗೇನಾಗ್ತದೆ, ಇಲ್ಲಿ ಈ ಕೆಟಗರಿಯಲ್ಲಿ 2 ಕ್ವಶನ್ಸ್ಗಳು ಕಡ್ಡಾಯವಾಗಿ ಸಿಕ್ಕೇ ಸಿಕ್ಬಿಡ್ತದೆ. ಸೊ ಮೊದಲನೇ ಕ್ವಶನ್ ವ್ಯವಹಾರ ಪರಿಸರದ ಆಯಾಮಗಳು, ಎರಡನೇದು ವ್ಯವಹಾರ ಪರಿಸರದ ಲಕ್ಷಣ, ಮೂರನೇದು ವ್ಯವಹಾರ ಪರಿಸರದ ಪ್ರಾಮುಖ್ಯತೆ. 3 ಕ್ವಶನ್ಸನ್ನು ಪರ್ಫೆಕ್ಟ್ ಮಾಡಿರಿ. ಓಕೆ, ಇನ್ನು ನಾಲ್ಕನೇ ಟಾಪ್ 4 ಅಂದರೆ ನಾಲ್ಕನೇ ಪ್ರಮುಖ ಪ್ರಶ್ನೆ ನಾನು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂದರೆ ಈ ನಿಯಂತ್ರಿಸುವಿಕೆ ಚಾಪ್ಟರ್ಗೆ ಹೋಗ್ತೀನಿ. ವೆರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಇದಾಗಿರ್ತದೆ. Because ಎರಡೇ ಎರಡು ಕಾನ್ಸೆಪ್ಟ್ಸ್ ಓದೋದ್ರಿಂದ ಒಂದು ಕ್ವಶನ್ ನಿಮಗೆ ಫಿಕ್ಸ್ ಬರ್ತದೆ. ಹಾಗಾಗಿ ನಿಯಂತ್ರಿಸುವಿಕೆಯ ಮಿತಿಗಳು, ನಿಯಂತ್ರಿಸುವಿಕೆ ಹಂತಗಳು ಎರಡೂ ಕ್ವಶನ್ಸ್ಗಳನ್ನು ಓದ್ರಿ. ಇಲ್ಲಿ ಒಂದು ಕ್ವಶನ್ ನಿಮಗೆ ಕಡ್ಡಾಯವಾಗಿ ಸಿಗ್ತದೆ. ಓಕೆನಾ? ಇದಾದ ನಂತರ ನಾನೆಲ್ಲಿ ಬರ್ತೀನಪ್ಪ ಅಂದರೆ ಸಿಬ್ಬಂದಿ ನಿರ್ವಹಣೆಯ ಚಾಪ್ಟರ್ ನಂಬರ್ 6, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ಇಲ್ಲಿ 8 ಅಂಕಗಳ ಪ್ರಶ್ನೆ ಕೂಡ ಉಂಟು. ಸೊ ನೀವೇನು ಮಾಡ್ರಿ, ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯ ಹಂತಗಳು, ಆಯ್ಕೆ ಪ್ರಕ್ರಿಯೆಯ ಹಂತಗಳು, ಬಾಹ್ಯ ಮೂಲಗಳು, ಮೂರೂ ಕ್ವಶನ್ಸನ್ನು ಪರ್ಫೆಕ್ಟ್ ಮಾಡ್ರಿ. ಮೂರನ್ನು ಪರ್ಫೆಕ್ಟ್ ಮಾಡಿದಾಗ 100% 4 ಮಾರ್ಕ್ಸ್ ಬರಲಿಲ್ಲ ಅಂದ್ರೂ 8 ಮಾರ್ಕ್ಸ್ ಆದರೆ ಬರಲೇಬೇಕು. ಹಾಗಾಗಿ ನಂಬರ್ 6, ನಂಬರ್ 7 ಮತ್ತು ನಂಬರ್ 8 ಈ ಮೂರು ಕ್ವಶನ್ಸ್ಗಳನ್ನು ಚಾಪ್ಟರ್ ನಂಬರ್ 6 ಇಂದ ತಗೋತಾ ಇದ್ದೀನಿ. ಇಲ್ಲಿ ಒಂದು ಕ್ವಶನ್ ನಿಮಗೆ ಸಿಗ್ತದೆ. ಸೊ 2, 3, 4, 4 ಕ್ವಶನ್ ಸಿಕ್ಕು 8 ಕ್ವಶನ್ ಮಾಡಿದಾಗ. ಇನ್ನು ಮತ್ತೊಂದು ಚಾಪ್ಟರ್ ಯಾವುದು ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಗ್ರಾಹಕ ಸಂರಕ್ಷಣೆಗೆ ಹೋಗ್ತೀನಿ. 11ನೇ ಚಾಪ್ಟರ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. Because ಎರಡ ಕ್ವಶನ್ ಓದೋದ್ರಿಂದ ಒಂದು ಫಿಕ್ಸ್ ಕ್ವಶನ್ ಅದ. ಸೊ ಚಾಪ್ಟರ್ ಕ್ವಶನ್ ನಂಬರ್ 9 ಮತ್ತು ಕ್ವಶನ್ ನಂಬರ್ 10 ಈ ಎರಡು ಓದೋದ್ರಿಂದ ಒಂದು ಕ್ವಶನ್ ನಿಮಗೆ ಸಿಗ್ತದೆ. ಗ್ರಾಹಕರ ಯಾವುದಾದ್ರೂ 4 ಹಕ್ಕುಗಳು ಮತ್ತು ಗ್ರಾಹಕರ ಯಾವುದಾದ್ರೂ 4 ಹೊಣೆಗಾರಿಕೆಗಳು, 2, 3, 4, 5. ವ್ಯವಹಾರ ಪರಿಸರ ಅಧ್ಯಾಯ, ನಿಯಂತ್ರಿಸುವಿಕೆಯ ಅಧ್ಯಾಯ, ಸಿಬ್ಬಂದಿ ನಿರ್ವಹಣೆ, ಗ್ರಾಹಕ ಸಂರಕ್ಷಣೆ. ಇಷ್ಟು ಚಾಪ್ಟರ್ ಮಾಡಿದ್ರು 5 ಕ್ವಶನ್ಸ್ ಅಂದರೆ 10 ಕ್ವಶನ್ಸ್ ಮಾಡಿದಾಗ ಕಂಪಲ್ಸರಿ 5 ಕ್ವಶನ್ಸ್ ನಿಮಗೆ ಎಕ್ಸಾಮ್ನಲ್ಲಿ ಬರ್ತದೆ. ಸೊ ಹಾಗಾಗಿ ಈ ಚಾಪ್ಟರ್ಸ್ಗಳನ್ನು ಓದೋದು ಬಹಳ ಇಂಪಾರ್ಟೆಂಟ್ ಅನಿಸ್ತದೆ. This is chapter number 3, ಆಮೇಲೆ this is chapter number 8 ನಿಯಂತ್ರಿಸುವಿಕೆ, ಆಮೇಲೆ ಇದು ಚಾಪ್ಟರ್ ನಂಬರ್ 6 ಸಿಬ್ಬಂದಿ ನಿರ್ವಹಣೆ, ಇದು ಚಾಪ್ಟರ್ ನಂಬರ್ 11 ಗ್ರಾಹಕ ಸಂರಕ್ಷಣೆ. ಈ 4 ಅಧ್ಯಾಯಗಳನ್ನು ಮಾಡಿದಾಗ 5 ಪ್ರಶ್ನೆಗಳು ಕಡ್ಡಾಯವಾಗಿ ನೀವು ಬರೀಬಹುದು ಅನ್ನೋದು ನನ್ನ ಅಭಿಪ್ರಾಯ. ಈಗ ಯಾರು ಟ್ಯಾಲೆಂಟೆಡ್ ಅದಿರಿ, 80 ಔಟ್ ಆಫ್ 80 ಮಾಡುವಂಥ ಸಾಮರ್ಥ್ಯದ ಎಲ್ಲ ಪ್ರಶ್ನೆಗಳನ್ನು ಮಾಡಿರಿ, 100% ನಿಮಗೆ 6 ಆನ್ಸರ್ಸ್ ಸಿಕ್ಕೇ ಸಿಗ್ತದೆ ರೀ. ಸೊ ಇದು 4 ಮಾರ್ಕ್ಸಿನ ಪ್ರಮುಖ ಪ್ರಶ್ನೆ ಆಗಿರ್ತದೆ. ಆಂಗ್ಲ ಮಾಧ್ಯಮದಲ್ಲಿ 4 ಮಾರ್ಕ್ಸಿನ ಅಪ್ಲೋಡ್ ಮಾಡಾಯಿತು. 8 ಮಾರ್ಕ್ಸಿನ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀವಿ, Kannada and English medium both. ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಿಗ್ತದೆ, ಅಥವಾ ಪ್ಲೇಲಿಸ್ಟ್ಗೆ ಹೋಗಿ ಪ್ಲೇಲಿಸ್ಟ್ನಲ್ಲಿ ಕೂಡ ನಿಮಗೆ ಸಿಗ್ತದೆ. BS ಅನ್ನೋ ಬಿಸ್ನೆಸ್ ಸ್ಟಡಿ B/S ಅಂತ ನೋಡ್ರಿ, ಆ ಪ್ಲೇಲಿಸ್ಟ್ಗೆ ಹೋಗ್ರಿ, ಅಲ್ಲಿ ಕೂಡ ನಿಮಗೆಲ್ಲ ವೀಡಿಯೋಸ್ಗಳು ಬಿಸ್ನೆಸ್ ಸ್ಟಡಿ ರಿಲೇಟೆಡ್ ಸಿಗ್ತದೆ. ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ರಿ ಎಕನಾಮಿಕ್ಸ್ ಮಾಡಿರಿ ಸರ್ ಅಂತೇಳಿ, ಅಕೌಂಟೆನ್ಸಿ ಥಿಯರಿ ಮಾಡಿರಿ ಅಂತೇಳಿ, ಎಲ್ಲವೂ ಕೂಡ ಸದ್ಯದಲ್ಲೇ ಬರುತ್ತೆ. ಸೊ ಹಾಗಾಗಿ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇಲ್ಲಿಗೆ ಈ ಸೆಷನನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.